ಇದೇ ಗ್ಯಾರಂಟಿಗಳನ್ನು ಕೂಡ ವಿರೋಧ ಮಾಡಿದ್ರು. ಈಗ ನಮ್ಮ ಗ್ಯಾರಂಟಿನೇ ಕದ್ಬಿಟ್ಟಿದ್ದಾರೆ. ಈಗ Modi guarantee, Modi guarantee, Modi guarantee. Guarantee ಯಾರು ವಿರೋಧ ಮಾಡಿದ್ರು ಅವರೇ ಈಗ ಮೋದಿ ಗ್ಯಾರಂಟಿ. ಯಾಕಂತಂದ್ರೆ ಬಡವರು ಓಟ್ ಬೇಕಲ್ಲ, ದಲಿತರು ಓಟ್ ಬೇಕಲ್ಲ, ಹಿಂದುಳಿದವರು ಓಟ್ ಬೇಕಲ್ಲ, ಅಲ್ಪಸಂಖ್ಯಾತರು ಓಟ್ ಬೇಕಲ್ಲ, ಕಾರ್ಮಿಕರು ಓಟ್ ಬೇಕಲ್ಲ, ಮಹಿಳೆಯರು ಓಟ್ ಬೇಕಲ್ಲ. ಇವತ್ತು ಮಹಿಳೆಯರಿಗೆ ಶಕ್ತಿ ತುಂಬಲಿಕ್ಕೋಸ್ಕರ ಶಕ್ತಿ ಯೋಜನೆ ಕಾರ್ಯಕ್ರಮವನ್ನು ಜಾರಿ ಕೊಟ್ಟಿದ್ದೀವಿ, ಗೃಹಲಕ್ಷ್ಮಿ ಯೋಜನೆಯನ್ನು ಜಾರಿ ಕೊಟ್ಟಿದ್ದೀವಿ, ಗೃಹ ಜ್ಯೋತಿ ಯೋಜನೆಯನ್ನು ಜಾರಿ ಕೊಟ್ಟಿದ್ದೀವಿ. ಯುವಕ ಯುವತಿಯರಿಗೆ ಉದ್ಯೋಗ ಭತ್ಯವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಜಾರಿಗೆ ಬಂದಿದ್ದೀವಿ, ಅನ್ನಭಾಗ್ಯ ಕಾರ್ಯಕ್ರಮವನ್ನು ಜಾರಿಗೆ ಕೊಟ್ಟಿದ್ದೀವಿ. ಅವ್ರು ಮಾಡಿದ್ರ? ಬಿಜೆಪಿಯವರು ಯಾವತ್ತಾರು ಇಂಥ ಕಾರ್ಯಕ್ರಮಗಳನ್ನು ಮಾಡಿದ್ರ? ನಾನು 7 ಕೆಜಿಯಿಂದ 5 ಕೆಜಿಗಳಿಸಿದವ್ರು ಯಾರು? ನೀವು ಯೋಚನೆ ಮಾಡಿ. 7 ಕೆಜಿ ಅಕ್ಕಿ ಫ್ರೀಯಾಗಿ ಕೊಡ್ತಾ ಇದ್ದೆ, ಅದನ್ನ 5 ಕೆಜಿಗಳಿಸಿದವ್ರು ಯಾರು? ಇದೇ ಯಡಿಯೂರಪ್ಪ, ಇದೇ ಬಸವರಾಜ ಬೊಮ್ಮಾಯಿ. ನಾನು ಹೇಳಿದೆ ಬಸವರಾಜ ಬೊಮ್ಮಾಯಿಗೆ ಆಗ ವಿಧಾನಸಭೆಯಲ್ಲಿ, ರೇ ಬಡವರು ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸ ಮಾಡಬೇಡಿ, ನಾನು 7 ಕೆಜಿ ಅಕ್ಕಿ ಕೊಡ್ತೀನಿ, ಆ 7 ಕೆಜಿ ಅಕ್ಕಿಯನ್ನ ಉಚಿತವಾಗಿ ಕೊಡ್ರಿ ಅಂತ ಹೇಳಿ ಎಷ್ಟು ಸಾರಿ ಬಡ್ಕೊಂಡ್ರು ಕೂಡ ಕಿವಿಗೆ ಹಾಕೊಳ್ಳಿಲ್ಲ, ಕಿವಿಗೆ ಹಾಕೊಳ್ಳಿಲ್ಲ. ಇಂಥವ್ರನ್ನ ತಿರಸ್ಕಾರ ಮಾಡ್ಬೇಕ ಬೇಡ? ತಿರಸ್ಕಾರ ಮಾಡ್ಬೇಕ ಬೇಡ?